ಕೇಂದ್ರ ಸಂಘ ತಾಲೂಕು ಘಟಕ ಹುನಗುಂದ ವತಿಯಿಂದ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ ಬೆಂಬಲವನ್ನು ಕೋರಿ ಸುಮಾರು ನಮ್ಮ ತಾಲೂಕಿನ ಗ್ರಾಮ ಆಡಳಿತ ಅಧಿಕಾರಿಗಳು ಅನಿರ್ದಿಷ್ಟವಾಗಿ ೨ನೇ ಹಂತದ ಒಂದು ಈ ಮುಷ್ಕರಕ್ಕೆ ಸುಮಾರು 22 ಬೇಡಿಕೆಗಳದಾವ. ಆ 22 ಬೇಡಿಕೆಗಳಲ್ಲಿ ಈ ಪಾವತಿ ಇರ್ಬೋದು, ಈ ಪಾವತಿ ಇರ್ತಕ್ಕಂಥದ್ದು ಜೊತೆಗೆ C&R ಬದಲಾವಣೆಗಳಿರ್ಬೋದು. ಇವಾಗ ಕೆಲಸದ ಒತ್ತಡಗಳು ಯಾವ ರೀತಿ ಅದಪ್ಪ ಅಂದ್ರೆ ಹುದ್ದೆ ಒಂದು ಕೆಲಸ ನಾಲ್ಕು ಅನ್ನೋ ನಿಟ್ಟಿನಲ್ಲಿ ಅವರಿಗೆ ಮಾನಸಿಕವಾಗಿರ್ತಕ್ಕಂಥ ತೊಂದರೆ ಕೊಡ್ತಕ್ಕಂಥ ಸುಮಾರು ಒಂದು 20 ಆ್ಯಪ್ಗಳನ್ನು ಅವರು ಮೊಬೈಲ್ನಲ್ಲಿ ಇನ್ಸ್ಟಾಲ್ ಮಾಡಿ ಅವುಗಳನ್ನು ಜಾರಿ ತರ್ತಕ್ಕಂಥ ಒಂದು ಒತ್ತಡದ ಕೆಲಸವನ್ನು ಸರ್ಕಾರ ಇವತ್ತು ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳ ಮೇಲೆ ಹೇರ್ತಾ ಇದೆ. ಕಾರಣ ಅವ್ರಿಗೆ ಸೂಕ್ತವಾಗಿರ್ತಕ್ಕಂಥ ಒಂದು ಕೊಠಡಿ ವ್ಯವಸ್ಥೆ ಇಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ಲ್ಯಾಪ್ಟಾಪ್ಗಳಿಲ್ಲ. ತಮ್ಮದೇ ಸ್ವಂತ ಮೊಬೈಲ್ನಲ್ಲಿ ಯಾವುದೇ ವಂತಿಗೆಯನ್ನು ನೀಡದೆ ಅವರು ವೈಯಕ್ತಿಕವಾಗಿ ಯಾವುದೇ ಒಬ್ಬ ಅಧಿಕಾರಿಗಳು ಬಂದರೂ ಕೂಡ ಅವರೆಲ್ಲ ತಳಹಂತದಲ್ಲಿ ಪ್ರೋಟೋಕಾಲ್ ಮಾಡೋದ್ರ ಮುಖಾಂತರ ಅತ್ಯಂತ ಮಾನಸಿಕವಾಗಿ ಒತ್ತಡವನ್ನು ಎದುರಿಸ್ತಕ್ಕಂಥ ಸುಮಾರು 21 ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಲಿ ಅಂತಕ್ಕಂಥ ಒಂದು ಈ ವರ್ಗಾವಣೆ ನಿಯೋಜನೆ ಇರ್ಬೋದು. ಹೀಗೆ ಸುಮಾರು ಒಂದು 21 ಬೇಡಿಕೆಗಳನ್ನು ಇಟ್ಟುಕೊಂಡು ಅವರು ಅನಿರ್ದಿಷ್ಟವಾಗಿರ್ತಕ್ಕಂಥ ಮುಷ್ಕರ ನಡೆಸ್ತಾ ಇದ್ದಾರೆ. ಆ ಮುಷ್ಕರಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಸಂಪೂರ್ಣವಾಗಿ ಬೆಂಬಲವನ್ನು ನೀಡ್ತೈತಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.